ಆತ್ಮೀಯರೇ ನಮಸ್ಕಾರ. ನಾನು Gundur Pavan Kumar. ಇವತ್ತಿನ ರೀಡರ್ ಸಂಚಿಕೆಯಲ್ಲಿ ಹೊಸ ಪುಸ್ತಕ ಕಲಬುರಗಿಯ ಹಿರಿಯ ಪತ್ರಕರ್ತರಾದಂಥ ಶ್ರೀ ಶ್ರೀನಿವಾಸ್ ಸಿರ್ನೂರ್ಕರ್ ಬರೆದಂತಹ ಯಾಜ್ಞವಲ್ಕ್ಯ ಸ್ಮೃತಿ ಅಂದು ಇಂದು ಎಂದೆಂದು. ನಮ್ಮ ಪ್ರಾಚೀನ ಜ್ಞಾನ ಪರಂಪರೆಯಲ್ಲಿ ಸ್ಮೃತಿಗಳಿಗೆ ವಿಶೇಷವಾದ ಸ್ಥಾನ ಇದೆ. ಭಾರತೀಯ ತತ್ವಜ್ಞಾನ ಪರಂಪರೆ ಬಹಳ ವಿಶಾಲವಾದದ್ದು. ಅದರಲ್ಲೂ ಜ್ಞಾನಾಧಾರಿತವಾದಂತಹ ಈ ಪರಂಪರೆಯನ್ನು ನಾವಿವತ್ತು ಸರಿಯಾದ ರೀತಿಯಿಂದ ಅರ್ಥೈಸಿಕೊಳ್ಳಬೇಕಾದಂತಹ ಅನಿವಾರ್ಯತೆ ಇದೆ. ಅದರಲ್ಲೂ ಈ ಒಂದು ಯಾಜ್ಞವಲ್ಕ್ಯ ಸ್ಮೃತಿಯ ಕುರಿತು ಸಾಕಷ್ಟು ಅಧ್ಯಯನಗಳು ನಮ್ಮಲ್ಲಿ ನಡೆದಿವೆ. ಆದರೆ ಕನ್ನಡದಲ್ಲಿ ಈ ಯಾಜ್ಞವಲ್ಕ್ಯ ಸ್ಮೃತಿಯನ್ನು ನಾವು ಯಾಕೆ ಓದಬೇಕು ಅನ್ನೋದನ್ನು ಈ ಕೃತಿಯನ್ನು ಬರೆದಂತಹ ಶ್ರೀನಿವಾಸ್ ಸಿರ್ನೂರ್ಕರ್ ಬಹಳ ಸಮರ್ಥವಾಗಿ ನಿರೂಪಿಸಿದ್ದಾರೆ. ಅದರಲ್ಲೂ ಶ್ರೀ ವಿಜಯ ಪ್ರಕಾಶನ ಕಲಬುರಗಿ ವತಿಯಿಂದ ಪ್ರಕಟವಾದ ಈ ಪುಸ್ತಕ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಬದುಕಿನ ಹಲವಾರು ಸಂಗತಿಗಳ ಕುರಿತು, ಹಲವು ವಿಷಯಗಳ ಕುರಿತು ಬೆಳಕು ಚೆಲ್ತದೆ. ಈ ಕೃತಿಯಲ್ಲಿ ಒಟ್ಟು 20 ಅಧ್ಯಾಯಗಳಿವೆ. ಈ 20 ಅಂಶಗಳ ಕುರಿತು ಯಾಜ್ಞವಲ್ಕ್ಯ ಸ್ಮೃತಿಯನ್ನ ಎಲ್ಲ ಆಯಾಮಗಳಿಂದ ವಿವೇಚನೆ ಮಾಡಿರ್ತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ತೇವೆ. ಮಹರ್ಷಿ ಯಾಜ್ಞವಲ್ಕರು ಅವರ ಸ್ಥಾನ ಏನು, ಶ್ರೀ ಶಂಕರಾಚಾರ್ಯರು ಯಾಜ್ಞವಲ್ಕರ ಬಗ್ಗೆ ಏನು ಹೇಳಿದ್ದಾರೆ ಅನ್ನುವಂಥದ್ದು, ಮತ್ತು ಸ್ಮೃತಿಗಳ ಪಾತ್ರ ಎಂಥದ್ದು, ಸ್ಮೃತಿಗಳು ಯಾವ ಪಾತ್ರವನ್ನು ವಹಿಸಿದವೆ, ಅಷ್ಟೇ ಅಲ್ಲದೆ ಈ ಯಾಜ್ಞವಲ್ಕ್ಯ ಸ್ಮೃತಿ ಪರಂಪರೆಯಲ್ಲಿ ಯಾಜ್ಞವಲ್ಕ್ಯ ಸ್ಮೃತಿಗಿರುವಂಥ ಸ್ಥಾನಮಾನ ಏನು ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಈ ಕೃತಿ ಯಾಕೆ ವಿಶೇಷವಾದ್ದಂದರೆ ಯಾಜ್ಞವಲ್ಕ್ಯ ಸ್ಮೃತಿಯನ್ನು ವೈಜ್ಞಾನಿಕ ಹಿನ್ನೆಲೆಯಲ್ಲಿ ವಿಶ್ಲೇಷಣೆ ಮಾಡಿರ್ತಕ್ಕಂಥದ್ದು ನೋಡ್ತೇವೆ. ಸಮಕಾಲೀನ ಬದುಕಿನ ನೆಲೆಯಲ್ಲೂ ಕೂಡ ವಿಶ್ಲೇಷಣೆ ಮಾಡಿರ್ತಕ್ಕಂಥ ನೋಡ್ತೇವೆ. ಇಲ್ಲಿ ರಾಜಧರ್ಮ, ಅದನ್ನು ಪಾಲನೆ ಹೇಗೆ ಮಾಡಬೇಕು ಮತ್ತು ನ್ಯಾಯದ ಚಿಂತನೆ. ನಾವಿವತ್ತು ಭಾರತೀಯ ನ್ಯಾಯಾಂಗ ವ್ಯವಸ್ಥೆಯನ್ನು ಅರ್ಥೈಸ್ಕೊಳ್ಬೇಕು ಅಂದರೆ ಯಾಜ್ಞವಲ್ಕ್ಯ ಸ್ಮೃತಿಯನ್ನು ನಾವು ಓದಲೇಬೇಕು. ಹಾಗೆಯೇ ಈ ನ್ಯಾಯಾಂಗ ಪ್ರಕ್ರಿಯೆಯಲ್ಲಿ ಇರ್ತಕ್ಕಂಥ ಸಾಕ್ಷಿಗಳು ಮತ್ತು ಕಳ್ಳತನ, ನಿಂದೆ, ಅಪಮಾನ, ಹೀಗೆ ಹಲವಾರು ಅಂಶಗಳ ಕುರಿತು ಈ ಯಾಜ್ಞವಲ್ಕ್ಯ ಸ್ಮೃತಿ ಏನು ಹೇಳ್ತದೆ ಅನ್ನೋದನ್ನು ಶ್ರೀನಿವಾಸ್ ಸಿರ್ನೂರ್ಕರ್ ಬಹಳ ಅಚ್ಚುಕಟ್ಟಾಗಿ ಇಲ್ಲಿ ವಿವರಿಸಿದ್ದಾರೆ. ಅಷ್ಟೇ ಅಲ್ಲದೆ ಇವತ್ತು ಮಹಿಳಾ ಪರ ಕಾಳಜಿ ಹೇಗಿದೆ, ಮಹಿಳೆ ಯಾವ ರೀತಿಯಾಗಿ ಬದುಕಿನ ಎಂಥ ಎಂಥ ಹಂತಗಳಲ್ಲಿ ಹೇಗೆ ಹೇಗೆ ನಿರ್ವಹಿಸ್ತಾಳೆ ಅನ್ನೋದನ್ನು ಕೂಡ ಯಾಜ್ಞವಲ್ಕ್ಯ ಸ್ಮೃತಿ ಹೇಳುವಂಥದ್ದು. ಮತ್ತು ಗ್ರಾಹಕರ ಕಾಳಜಿ, ಇವತ್ತು ಗ್ರಾಹಕ ನ್ಯಾಯಾಲಯಗಳಿವೆ, ಆದರೆ ಯಾಜ್ಞವಲ್ಕರು ತಮ್ಮ ಸ್ಮೃತಿಯಲ್ಲಿಯೇ ಈ ಗ್ರಾಹಕರ ಪರ ಕಾಳಜಿಯನ್ನು ವ್ಯಕ್ತಪಡಿಸ್ತಕ್ಕಂಥದ್ದು. ಪರಿಸರ ಕಾಳಜಿ, ಪಶು ಕಾಳಜಿ ಮತ್ತು ಸ್ಯಾಲರಿ ನೀಡುವಂಥದ್ದು ಕ್ರಮದ ಬಗ್ಗೆ ಆವತ್ತಿನ ದಿನನೇ ಸಾವಿರಾರು ವರ್ಷಗಳಿಂದಲೇ ಯಾಜ್ಞವಲ್ಕ್ಯ ಸ್ಮೃತಿ ಹೇಳತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬೇಕು. ತೆರಿಗೆ ವಂಚನೆ, ಬ್ರಹ್ಮಚಾರಿ ಸಂಹಿತೆ ಮತ್ತು ವಾರಸುದಾರಿಕೆ, ವೃದ್ಧ ಪಾಲಕರ ರಕ್ಷಣೆ, ಯಾಜ್ಞವಲ್ಕ್ಯ ಸ್ಮೃತಿ ಮತ್ತು ಮಾನವ ಹಕ್ಕುಗಳು, ಹ್ಯೂಮನ್ ರೈಟ್ಸ್ ಬಗ್ಗೆ ಯಾಜ್ಞವಲ್ಕ್ಯ ಸ್ಮೃತಿ ಏನು ಹೇಳ್ತದೆ ಅನ್ನುವಂಥ ವಿಷಯಗಳು, ಅಷ್ಟಲ್ಲದೆ ಸಂಕೀರ್ಣ ಸಂಗತಿಗಳ ಕುರಿತು ಇಲ್ಲಿ ಬೆಳಕು ಚೆಲ್ಲಲಾಗ್ತದೆ. ಒಟ್ಟು 20 ಅಂಶಗಳು ಈ ಯಾಜ್ಞವಲ್ಕ್ಯ ಸ್ಮೃತಿಯಲ್ಲಿ ಇರುವಂಥದ್ದು. ನಿಜವಾಗ್ಲೂ ಈ ಕೃತಿಯನ್ನ ಎಲ್ಲರೂ ಓದಬೇಕು. ಯಾಕೆಂದರೆ ನಮ್ಮ ಯಾಜ್ಞವಲ್ಕ್ಯರ ಒಂದು ಸ್ಮೃತಿ ಕೃತಿಯ ಅವಲೋಕನ ಅಂದರೆ ನಾವು ಪರಂಪರೆಯಿಂದ ದತ್ತವಾಗಿರ್ತಕ್ಕಂಥ ಹಲವಾರು ಜ್ಞಾನದ ಶಿಸ್ತುಗಳನ್ನು ವರ್ತಮಾನದಲ್ಲಿ ಹೇಗೆ ನಾವು ಅದನ್ನು ಪರಿವರ್ತನೆ ಮಾಡಿಕೊಂಡು ಅಳವಡಿಸಿಕೊಂಡಿದ್ದೀವಿ ಅನ್ನೋದು ನಮಗೆ ಗೊತ್ತಾಗ್ತದೆ. ಅದರಲ್ಲೂ ಯಾಜ್ಞವಲ್ಕ್ಯ ಸ್ಮೃತಿ ಒಂದು ಮಹತ್ವದ ಸ್ಮೃತಿ. ಪ್ರಾಚೀನ ಭಾರತೀಯ ಧರ್ಮಶಾಸ್ತ್ರಗಳ ಹಿನ್ನೆಲೆಯಲ್ಲಿ ನಾವು ಯಾಜ್ಞವಲ್ಕ್ಯ ಸ್ಮೃತಿಯನ್ನು ಓದಬೇಕು. ಬಹಳ ಮುಖ್ಯವಾಗಿ ಏನಂದರೆ ಸ್ಮೃತಿಕಾರರು ಇಲ್ಲಿ ಮೂಲತಃ ಋಷಿಗಳು, ಋಷಿ ಪರಂಪರೆಗೆ ಸೇರಿದಂಥವರು. ಅವರು ಮಂತ್ರದೃಷ್ಟಾರರಾದ ಪರಮ ಪೂಜ್ಯರು, ಪ್ರಾತಸ್ಮರಣೀಯರು ಮತ್ತು ಅವರಿಂದ ಪ್ರಕಟ ಆಗಿರ್ತಕ್ಕಂಥ ಸ್ಮೃತಿಗಳು ನಮ್ಮ ವರ್ತಮಾನದ ಬದುಕನ್ನು ನಿನ್ನೆ ಮತ್ತು ಇವತ್ತು ನಾಳೆಯ ಬದುಕನ್ನು ಹೇಗೆ ಕಟ್ಟಿಕೊಳ್ಬೇಕು ಅನ್ನೋದನ್ನು ಬಹಳ ಸೂಕ್ಷ್ಮವಾಗಿ ಈ ಸ್ಮೃತಿಗಳು ನಮಗೆ ತಿಳಿಸ್ತವೆ. ಅಷ್ಟೇ ಅಲ್ಲದೆ ಪ್ರಾಚೀನ ಭಾರತೀಯರ ಗ್ರಂಥ ಭಂಡಾರದಲ್ಲಿ, ಜ್ಞಾನ ಭಂಡಾರದಲ್ಲಿ ಅತ್ಯಮೂಲ್ಯ ಕೃತಿಗಳಿವೆ. ಅವುಗಳನ್ನು ಹಳೆಯವು ಅಂತ ನಾವು ನಿರ್ಲಕ್ಷ್ಯ ಮಾಡೋದು ಬೇಡ. ಅದರಲ್ಲಿ ಒಳಗಿನ ಸತ್ವವನ್ನು ಹೀರ್ಕೊಳ್ತಕ್ಕಂಥ ಕಾಲ ಇದು. ನಮಗೆ ಹಲವು ಮಾಧ್ಯಮಗಳು ಕಣ್ಣು ಮುಂದೆ ಇವೆ. ಆ ನೆಲೆಯಲ್ಲಿ ಒಂದು ನಮ್ಮ ಕಾಲದ ಬದುಕನ್ನು ಹೇಗೆ ನಾವು ಸೊಗಸು ಮಾಡಿಕೊಳ್ಬೇಕು ಅನ್ನೋದಕ್ಕೆ ಈ ಪ್ರಾಚೀನ ಕೃತಿಗಳಲ್ಲಿ ಹಲವು ಅಂಶಗಳಿವೆ. ಅದನ್ನು ನಾವು ಅಳವಡಿಸಿಕೊಳ್ಬೇಕು. ಕನ್ನಡದಲ್ಲಿ ಇಂಥ ಪ್ರಯತ್ನಗಳು ಶೇಷನವರತ್ನ, ನಾಗೇಶ್ ರಂಗೋ ಕುಲಕರ್ಣಿ ಮತ್ತು ಇನ್ನಿತರ ಪ್ರೊಫೆಸರ್ KS Narayanachar ಇನ್ನಿತರ ವಿದ್ವಾಂಸರು ಈ ಕೃತಿಗಳ ಕುರಿತು ಬೆಳಕು ಚೆಲ್ಲಿದ್ದಾರೆ. ಆದರೆ ನಮ್ಮ ಈ ಶ್ರೀನಿವಾಸ್ ಶಿರ್ನೂರ್ಕರ್ ಅವರು ನಮಗೆ ಹಲವು ಸಂಗತಿಗಳನ್ನು ಈ ಕೃತಿಯ ಮುಖಾಂತರ ನಮಗೆ ತಿಳಿಸ್ತಾರೆ. ನಾವು ಪ್ರಾಚೀನ ಧರ್ಮಶಾಸ್ತ್ರಗಳನ್ನು ಮರು ಓದಿಗೆ ಒಳಪಡಿಸಬೇಕು. ಪುನರ್ಮೌಲ್ಯೀಕರಣಕ್ಕೆ ಒಳಪಡಿಸಿದರೆ ನಮಗೆ ಆ ಧರ್ಮಶಾಸ್ತ್ರಗಳ ಆಂತರ್ಯವನ್ನು ಗ್ರಹಿಸಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮಲ್ಲಿ ಕೆಲವು ಪೊಳ್ಳು ತಿಳುವಳಿಕೆಗಳಿವೆ. ಅಂದರೆ ಹಳೆಯದನ್ನು ಏನು ಮೌಢ್ಯ ಇದೆ, ಯಾವುದೋ ಒಂದು ಅಂಶವನ್ನು ತೆಗೆದುಕೊಂಡು ಇಡೀ ಆ ಕೃತಿಯನ್ನೇ ದೂಷಿಸುವಂಥದ್ದು, ಇಡೀ ಆ ಕೃತಿಯನ್ನೇ ತಿರಸ್ಕಾರ ಮಾಡುವಂಥದ್ದು ಹಾಗಲ್ಲ. ಎಲ್ಲ ಕಾಲದಲ್ಲೂ ಕೂಡ ಒಳ್ಳೊಳ್ಳೆ ಅಂಶಗಳನ್ನು ಹೇಳ್ತಕ್ಕಂಥ ಕೃತಿಗಳು ಬಂದಿರುತ್ತವೆ. ಸ್ಮೃತಿಗಳು, ಪುರಾಣಗಳು, ಕಾವ್ಯಗಳು, ಆಗಮ ಶಾಸ್ತ್ರಗಳು ಇವೆಲ್ಲವುಗಳು ಆಯಾ ಕಾಲದ ಸಂವಿಧಾನಗಳು. ಆದರೆ ಇವತ್ತು ನಮ್ಮ ಪ್ರಾಚೀನ ಜ್ಞಾನ ಪರಂಪರೆಯ ಕೃತಿಗಳನ್ನು ನಾವು ಪೂರ್ವಗ್ರಹೀತರಾಗಿ ಅದನ್ನು ಮುಚ್ಚಿಟ್ಟುಬಿಟ್ರೆ, ಪಕ್ಕಕ್ಕೆ ಸರಿಸಿದರೆ ಒಂದು ಅತ್ಯಮೂಲ್ಯವಾದ ಜ್ಞಾನದ ಅನುಭವದಿಂದ ನಾವೆಲ್ಲ ವಂಚಿತರಾಗ್ತೀವಿ ಅನ್ನೋದನ್ನು ಈ ಕೃತಿ ಸಮರ್ಥಿಸ್ತದೆ. ಅದರಲ್ಲೂ ಮಹಾವಿದ್ವಾಂಸನು, ವೇದ ಪಾರಂಗತನೂ ಆಗಿರ್ತಕ್ಕಂಥ ಈ ಜನಕ ಮಹಾರಾಜ ಒಂದು ಸಾರಿ ಒಂದು ವಿದ್ವತ್ ಸಭೆಯನ್ನು ಏರ್ಪಡಿಸ್ತಾನೆ. ಅದು ಆ ವಿದ್ವತ್ ಸಭೆ ಏನಂದರೆ ಒಂದು ಅತ್ಯಪೂರ್ವವಾದಂಥ ವಿದ್ವತ್ ಸಭೆ ಆಗಿರ್ತದೆ. ಅಲ್ಲಿ ಸರ್ವಶ್ರೇಷ್ಠ ವಿದ್ವಾಂಸರು ಯಾರು ಅನ್ನೋದನ್ನು ಅಲ್ಲಿ ಕಂಡಿಡ್ಲಿಕ್ಕೆ ಆ ವಿದ್ವತ್ ಸಭೆಯನ್ನು ಅಲ್ಲಿ ಏರ್ಪಡಿಸಿರ್ತಾರೆ. ಅಷ್ಟರಲ್ಲಿ ಒಬ್ಬ ಯುವಕ, ತೇಜಸ್ವಿ ಹೊಳೆಯುವ ಮುಖದ ಯುವಕ ಎದ್ದು ನಿಂತ್ಕೊಂಡು ಅಲ್ಲಿ ತನ್ನ ಒಂದು ಗೆದ್ದಂಥವರಿಗೆ ಸಹಸ್ರ ಗೋವುಗಳನ್ನು ತೆಗೆದುಕೊಂಡು ಸಂಪತ್ತನ್ನು ತೆಗೆದುಕೊಂಡು ಹೋಗಬೇಕು ಅಂತ ಹೇಳಿದಾಗ ಆ ಯುವಕ ಎದ್ದು ನಿಂತ್ಕೊಂಡು ಈ ಸಹಸ್ರ ಗೋವು ನನ್ನ ಆಶ್ರಮಕ್ಕೆ ಒಯ್ಯಿರಿ ಅಂತ ಹೇಳ್ತಾನೆ. ಅವಾಗ ಆ ಯುವಕನ ಮುಖದಲ್ಲಿದ್ದ ತೇಜೋಮಯವಾದ ಕಾಂತಿ ಮತ್ತು ಆತನ ಯುವಕನ ಸಾಹಸ ಇವೆಲ್ಲ ನೋಡ್ತಾರೆ. ಅಲ್ಲಿ ಅವನು ಜನಕ ಮಹಾರಾಜನ ಆ ಚಾಲೆಂಜನ್ನು ಸ್ವೀಕರಿಸಿ ಹೇಳ್ತಾನೆ, ಸಕಲ ವೇದಶಾಸ್ತ್ರವನ್ನು ಸಮರ್ಥವಾಗಿ ಅಧ್ಯಯನ ಮಾಡಿ ಅದರ ರಸಸ್ವಾದವನ್ನು ಇತರರಿಗೆ ಉಣಬಡಿಸಿದಲ್ಲಿ ನನಗೆ ಯಾರೂ ಸಮಾನರಲ್ಲ ಎಂಬ ಭಾವನೆಯಿಂದಲೇ ಜನಕ ಮಹಾರಾಜನ ಈ ಪುರಸ್ಕಾರಕ್ಕೆ ಕೈ ಹಾಕಿದ್ದೇನೆ. ನೀವು ಕೇಳುವ ಯಾವುದೇ ಪ್ರಶ್ನೆಗೆ ನಾನು ಉತ್ತರಿಸಲು ಸಿದ್ಧ ಅನ್ನುವಂಥ, ವೇದ ಸಾಹಿತ್ಯಕ್ಕೆ ಸಂಬಂಧಿಸಿದಂಥ ಯಾವುದೇ ಪ್ರಶ್ನೆ ಇದ್ದರೂ ನಾನು ಉತ್ತರಿಸ್ತೇನೆ ಅಂತ ಒಂದು ಪಂಥಾಹ್ವಾನವನ್ನು ಆತ ನೀಡ್ತಾನೆ. ಸಾವಿರಾರು ಪ್ರಶ್ನೆಗಳು, ಪ್ರಕ್ಷೇಪಗಳು ಸುರಿಮಳೆಯಾಗ್ತದೆ. ಅಂಥ ಒಂದು ಪ್ರಶ್ನೆಗಳನ್ನು ತನ್ನ ಅಪಾರ ವಿದ್ವತ್ತಿನಿಂದ, ಒಂದು ಅಸಾಧಾರಣವಾದ ಮೇಧಾವಿತನದಿಂದ ಆತ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾನೆ. ಅಂತಹ ಒಂದು ಖ್ಯಾತಿಗೆ ಪಾತ್ರರಾದವರು ಯಾಜ್ಞವಲ್ಕ ಮಹರ್ಷಿಗಳು. ಅವರ ಬಾಲ್ಯ, ಶಿಕ್ಷಣ ಎಲ್ಲವೂ ಅತ್ಯಂತ ರೋಚಕವಾದದ್ದು. ಮಿಥಿಲೆಯ ದೇವರಾತ ಋಷಿ ಮತ್ತು ಸುನಂದಾದೇವಿಯ ಪುತ್ರರಾಗಿ ಯಾಜ್ಞವಲ್ಕರು ಹುಟ್ಟುತ್ತಾರೆ. ಸೋದರ ಮಾವನಾದ ವೈಶಂಪಾಯನ ಋಷಿಗಳಲ್ಲಿ ಅವರು ಅಧ್ಯಯನವನ್ನು ಮಾಡ್ತಾರೆ. ಅಷ್ಟೇ ಅಲ್ಲದೆ ಯಾಜ್ಞವಲ್ಕರ ಕಾಲವನ್ನು ಕೂಡ ಇಲ್ಲಿ ವಿಶ್ಲೇಷಣೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಕ್ರಿಸ್ತಪೂರ್ವ 3067 ಅಂತ ಅಲ್ಲಿ ನಿಷ್ಕರ್ಷೆ ಮಾಡಲಾಗಿದೆ. ಆದರೆ ಮಹಾಭಾರತಕ್ಕಿಂತಲೂ ಪೂರ್ವದ್ದು ಅಂತ ಹೇಳಲಿಕ್ಕೆ ಯಾವುದೇ ಸಂಕೋಚ ಇಲ್ಲ. ಯಾಜ್ಞವಲ್ಕ್ಯ ಸ್ಮೃತಿಯ ಕಾಲ ಕ್ರಿಸ್ತಪೂರ್ವ 200 ಅನ್ನುವಂಥದ್ದು ಸಂಶೋಧಕರ ಅಭಿಮತ. ಆದರೆ ಈ ಯಾಜ್ಞವಲ್ಕ್ಯ ಸ್ಮೃತಿ ಕೃತಿಯಲ್ಲಿ ಏನೆಂದರೆ, ವರ್ತಮಾನದಲ್ಲಿ ನಮಗೆ ಯಾವ ಕಾನೂನು ಪರಿಧಿಯೊಳಗೆ ಇವೇನೋ ಅವೆಲ್ಲವುಗಳ ಕುರಿತು ಯಾಜ್ಞವಲ್ಕ್ಯ ಸ್ಮೃತಿ ನಮಗೆ ವಿಶಿಷ್ಟವಾಗಿ ತಿಳಿಸ್ತದೆ. ಇನ್ನೊಂದು ಬಹಳ ಮುಖ್ಯವಾದದ್ದು, ಕನ್ನಡಕ್ಕೆ ಹೆಮ್ಮೆ ವಿಷಯ ಏನಂದರೆ, ಮರುತೂರಿನ ವಿಜ್ಞಾನೇಶ್ವರ. ಆ ವಿಜ್ಞಾನೇಶ್ವರನಿಗೆ ಮೂಲ ಏನಂದರೆ ನಮ್ಮ ಯಾಜ್ಞವಲ್ಕ ಋಷಿಗಳ ಈ ಒಂದು ಯಾಜ್ಞವಲ್ಕ್ಯ ಸ್ಮೃತಿ. ಅಂದರೆ ಈ ವಿಜ್ಞಾನೇಶ್ವರನ ಕಾನೂನಿನ ಬಗೆಯ ವಿಚಾರಗಳು ನಾವಿಲ್ಲಿ ಗಮನಿಸಬೇಕು. ಮಿತಾಕ್ಷರ ಅನ್ನೋ ಗ್ರಂಥವನ್ನು ವಿಜ್ಞಾನೇಶ್ವರ ರಚಿಸ್ತಾನೆ. ಅದು ಭಾರತೀಯ ಕಾನೂನು ಶಾಸ್ತ್ರಕ್ಕೆ ಬಹಳ ಬುನಾದಿಯಾಗಿರ್ತಕ್ಕಂಥ ಗ್ರಂಥ. ಅಂದರೆ ಪ್ರಾಚೀನ ಗ್ರಂಥಗಳಲ್ಲಿ ಅಡಗಿರುವಂತಹ ಇಂಥ ಅಮೂಲ್ಯವಾದ ಜ್ಞಾನ ರಾಶಿಯನ್ನು ನಮಗೆ ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನು ಈ ಕೃತಿಯ ಮುಖಾಂತರ ನಮಗೆ ಶ್ರೀನಿವಾಸ್ ಸಿರ್ನೂರ್ಕರ್ ಮಾಡ್ತಾರೆ. ಆತ್ಮೀಯರೇ, ಎಲ್ಲ ನ್ಯಾಯಾಂಗಕ್ಕೆ ಸಂಬಂಧಿಸಿದಂಥ, ನ್ಯಾಯಾಂಗದಲ್ಲಿ ಆಸಕ್ತಿ ಇರುವಂಥ ಮತ್ತು ಮುಖ್ಯವಾಗಿ ಎಲ್ಲ ನ್ಯಾಯವಾದಿಗಳು, ನ್ಯಾಯಾಧೀಶರಲ್ಲಿ ಇರಲೇಬೇಕಾದಂಥ ಪುಸ್ತಕ ಅಂದರೆ ಅದು ಯಾಜ್ಞವಲ್ಕ್ಯ ಸ್ಮೃತಿ. ಪ್ರಾಚೀನ ಜ್ಞಾನ ಪರಂಪರೆಯ ಬಗ್ಗೆ ಅದರ ಆಳವಾದ ಅರಿವನ್ನು ಪಡೆಯುವಂಥ ಆಸೆ ಇರುವವರು ಈ ಗ್ರಂಥವನ್ನು ಒಮ್ಮೆ ಓದಬೇಕು ಅಂತ ನಾನು ವಿನಂತಿಸ್ಕೊಳ್ತಾ, ಈ ಯಾಜ್ಞವಲ್ಕ್ಯ ಸ್ಮೃತಿ ಕೃತಿ ನಮ್ಮೆಲ್ಲರಿಗೂ ಒಂದು ಕೈಗನ್ನಡಿ, ವರ್ತಮಾನದ ಬದುಕಿಗೆ ಒಂದು ಅಮೂಲ್ಯವಾದ ರತ್ನ ಅಂತ ಭಾವಿಸಿಕೊಂಡು ಈ ಕೃತಿಯನ್ನು ತಾವೆಲ್ಲರೂ ಓದಬೇಕು. ಮತ್ತು ಶ್ರೀ ವಿಜಯ ಪ್ರಕಾಶನ ಕಲಬುರಗಿಯವರು ಪ್ರಕಟಿಸಿರುವಂಥ ಈ ಕೃತಿ ಎಲ್ಲರ ಮನೆಯ ಕಪಾಟದಲ್ಲಿರಬೇಕು ಅಂತ ನಾನಿಲ್ಲಿ ಹೇಳ್ತಾ, ಇಲ್ಲಿಗೆ ಇವತ್ತಿನ ಈ ರೀಡರ್ ಕಾರ್ಯಕ್ರಮ ಸಂಪನ್ನಗೊಳ್ಳಲಿದೆ. ಆತ್ಮೀಯರೇ, ಪವನಯಾನ ಚಾನೆಲ್ಗೆ ತಾವೆಲ್ಲ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮೆಲ್ಲ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ ಅಂತ ನಾನು ತಮ್ಮಲ್ಲಿ ಕೇಳ್ತೇನೆ. ಹೊಸ ಪುಸ್ತಕ ಮತ್ತೊಮ್ಮೆ ಹೊಸ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಮುಂದಿನ ಸಂಚಿಕೆಯಲ್ಲಿ.
ಬರೆವಾ ಮನಸ್ಸುಗಳ ಭಾವಯಾನ, ಭಾವಯಾನ, ತಿಳಿವಾ ಮನಸ್ಸುಗಳ ಪ್ರೇಮಯಾನ, ಪ್ರೇಮಯಾನ, ಬರೆವಾ ಮನಸ್ಸುಗಳ ಭಾವಯಾನ, ತಿಳಿವಾ ಮನಸ್ಸುಗಳ ಪ್ರೇಮಯಾನ.